ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ 17. ಅಪ್ಸರೆ ಪ್ರಮ್ಲೋಚಾಳ ಪುತ್ರಿ ಮಾನಿನಿಯೊಡನೆ ಪ್ರಜಾಪತಿ ರುಚಿಯ ವಿವಾಹ. ಇಲ್ಲಿ ಮಾರ್ಕಂಡೇಯ ಮುನಿಯ ಮಾತು. ಪಿತೃಗಳ ಕೃಪೆಯಿಂದ ಅದೇ ಸಮಯ ಆ ನದಿಯ ಮಧ್ಯದಿಂದಲೇ ರುಚಿಯ ಸಮೀಪ ಕೃಶಾಂಗಿ ಶ್ರೇಷ್ಠ ಸುಂದರಿಯಾದ ಪ್ರಮ್ಲೋಚ ಎಂಬ ಅಪ್ಸರೆಯು ಪ್ರಕಟವಾದಳು. ಆ ಶ್ರೇಷ್ಠ ಅಪ್ಸರೆಯು ಪ್ರಿಯ ಮಧುರವಾಣಿಯಲ್ಲಿ ಮಹಾತ್ಮ ರುಚಿಗೆ ಹೇಳಿದಳು, ಹೇ ತಪಸ್ವಿ ಶ್ರೇಷ್ಠ, ನನ್ನ ಪ್ರಸನ್ನತೆಯಿಂದ ವರುಣನ ಪುತ್ರ ಮಹಾತ್ಮ ಪುಷ್ಕರನ ಮೂಲಕ ನನಗೊಬ್ಬಳು ಅತಿಶಯ ಸುಂದರಿ ಪುತ್ರಿ ಜನಿಸಿರುವಳು. ನಾನು ಆ ಸುಂದರ ಸ್ವರೂಪದ ಮಾನಿನಿ ಎಂಬ ಕನ್ಯೆಯನ್ನು ಪತ್ನಿಯ ರೂಪದಲ್ಲಿ ನಿನಗೆ ಪ್ರದಾನಿಸುವೆ. ನೀನು ಆಕೆಯನ್ನು ವರಿಸು. ಆಕೆಯಿಂದ ಅತಿಶಯ ಧೀಮಂತನಾದ ಮನು ಎಂಬ ಪುತ್ರ ನಿನಗೆ ಜನಿಸುವನು ಎಂದು ಹೇಳಿದಳು. ಆಗ ರುಚಿಯು ಹಾಗೆಯೇ ಆಗಲಿ ಎಂದು ಹೇಳಿದಾಗ ನದಿಯ ಮಧ್ಯದ ಜಲದಿಂದ ಮಾನಿನಿ ಎಂಬ ಶರೀರಧಾರಿಣಿಯಾದ ಒಬ್ಬ ಕನ್ಯೆಯು ಹೊರಬಂದಳು. ಆ ನದಿಯ ತೀರದಲ್ಲಿ ಮುನಿಶ್ರೇಷ್ಠ ರುಚಿಯು ಅನೇಕ ಮಹಾಮುನಿಗಳನ್ನು ಆಮಂತ್ರಿಸಿ ವಿಧಿಯುಕ್ತವಾಗಿ ಮಾನಿನಿಯೊಡನೆ ಪಾಣಿಗ್ರಹಣ ಮಾಡಿದ. ಆಕೆಯಿಂದ ಅತಿಶಯ ಪರಾಕ್ರಮಿ ಮಹಾದ್ಯುತಿ ಹಾಗೂ ತಂದೆಯ ಹೆಸರಿನಿಂದ ರೌಚ್ಯನ ರೂಪದಲ್ಲಿ ವಿಖ್ಯಾತ ಒಬ್ಬ ಪುತ್ರನನ್ನು ಪಡೆದ. ಆ ರೌಚ್ಯನು ಮನ್ವಂತರದ ಅಧಿಪತಿಯಾದ. ಪ್ರಿಯರೇ, ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 17ನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು.
ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care. Jai Shivashakti, Jai Maa Kali, Jai Shri Krishna.